ಹೊಳಲ್ಕೆರೆ ತಾಲೂಕಿನ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಸಂಸ್ಥೆಯಿಂದ ಮಹಿಳಾ ಸಮಸ್ಯೆಗಳ ಕುರಿತು ವಿಚಾರ ಸಂಕಿರಣವನ್ನು ಪಟ್ಟಣದ ಗಣಪತಿ ದೇವಸ್ಥಾನ ಕಲ್ಯಾಣ ನಗರದಲ್ಲಿ ಗುರುವಾರ ಕಾರ್ಯಕ್ರಮ ನಡೆಯಿತು. ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿದ ಪಿಎಸ್ಐ ಸಚಿನ್ ಪಾಟೀಲ್, ಆಧುನೀಕರಣದಿಂದ ಹೆಣ್ಣು ಮಕ್ಕಳು ಸ್ವತಂತ್ರವಾಗಿ ಬದುಕಲು ಆರಂಭಿಸಿದ್ದಾರೆ. ಉನ್ನತ ಸ್ಥಾನಕ್ಕೆ ಹೋಗಲು ಅವಕಾಶವನ್ನು ಸಂವಿಧಾನ ಕಲ್ಪಿಸಿದ್ದಾರೆ. ಹೆಣ್ಣು ಮಕ್ಕಳು ತಮ್ಮ ರಕ್ಷಣೆಗಾಗಿ ಕಾನೂನು ಸಲಹೆ ಪಡೆದುಕೊಳ್ಳಬೇಕು. ಮಹಿಳಾ ಶೋಷಣೆ ಮುಕ್ತ ಸಮಾಜ ಕಟ್ಟಬೇಕು ಎಂದರು. ಪ್ರಜಾಪಿತ ಬ್ರಹ್ಮಕುಮಾರಿ ಈಶ್ವರಿ ವಿಶ್ವವಿದ್ಯಾಲಯ ಸಂಚಾಲಕಿ ಕುಮಾರಿ ಡಾಕ್ಟರ್ ಬಿಕೆ ಸುಮಿತ್ರಕ್ಕ ಮಾತನಾಡಿ, ಮಹಿಳೆಯರು ಸ್ವಾವಲಂಬಿತರಾಗಲು ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಸಾಕಷ್ಟು ಸಹಾಯ ಮಾಡುತ್ತಿದೆ. ಡಾಕ್ಟರ್ ವಿ ಹೇಮಾವತಿ ಅಮ್ಮನವರು ಕಾರಣೀಕರ್ತರು. ಏಕೆಂದರೆ ಮೊದಲು ಹೆಣ್ಣು ಮಕ್ಕಳು ಮನೆಯಿಂದ ಹೊರಗೆ ಬರದೆ ಒಳಗೆ ಇದ್ದು ಯಾವುದೇ ಕಾರ್ಯಕ್ರಮಗಳಲ್ಲಿ ಭಾಗವಹಿಸುತ್ತಿರಲಿಲ್ಲ. ಆದರೆ ಮಹಿಳಾ ಜ್ಞಾನ ವಿಕಾಸ ಕಾರ್ಯಕ್ರಮ ಆಯೋಜನೆಯಿಂದ ಪ್ರತಿಯೊಬ್ಬ ಮಹಿಳೆಯನ್ನು ಜಾಗೃತಿ ಮೂಡಿಸಿ ತಮ್ಮ ಸ್ವಂತ ಕಾಲಿನಲ್ಲಿ ನಿಂತು ತಾವುಗಳು ದುಡಿದು ಕುಟುಂಬವನ್ನು ಸಲಹುತ್ತಿದ್ದಾರೆ. ಪ್ರತಿ ತಿಂಗಳು ಕಾರ್ಯಕ್ರಮ ಮಾಡಿ ಸಂಪನ್ಮೂಲ ವ್ಯಕ್ತಿಗಳಿಂದ ಮಾಹಿತಿ, ಆರ್ಥಿಕ, ಸಾಮಾಜಿಕ, ಸಾಂಸ್ಕೃತಿಕ ಮಾಹಿತಿ ಪಡೆದು ಕೌಶಲ್ಯಾಭಿವೃದ್ಧಿ ತರಬೇತಿಗಳನ್ನು ಪಡೆದು ಜ್ಞಾನ ವಿಕಾಸ ಪಡೆದುಕೊಂಡಿದ್ದಾರೆ ಎಂದರು. ಜ್ಞಾನ ವಿಕಾಸ ಯೋಜನಾಧಿಕಾರಿ ರತ್ನಮ್ಮ ಮಾತನಾಡಿ, ಚಿತ್ರದುರ್ಗ ಪ್ರಾದೇಶಿಕವಾಗಿ ಇಲ್ಲಿ ಬೆಳೆಯಲು ಇಲ್ಲಿನ ಮಹಿಳೆಯರ ಪರಿಶ್ರಮ ಇದೆ. ಜ್ಞಾನ ವಿಕಾಸ ಕಾರ್ಯಕ್ರಮದಿಂದ ಮಹಿಳೆಯರು ಸಾಕಷ್ಟು ಪ್ರಗತಿ ಸಾಧಿಸಿದ್ದಾರೆ. ಯೋಜನೆಯ ಹಲವಾರು ಕಾರ್ಯಕ್ರಮಗಳು ಯಶಸ್ವಿಯಾಗಿ ನಡೆದ ಹಿನ್ನೆಲೆಯಲ್ಲಿ ಮಹಿಳೆಯರ ಸಬಲೀಕರಣ ಯಶಸ್ಸಿನ ಕಥೆಗಳು ಸಾಕಷ್ಟು ಇದೆ ಎಂದರು. ನಿರ್ದೇಶಕಿ ಚಂದ್ರಮ್ಮ ಸಿ ಮಾತನಾಡಿ, ಪ್ರಾಥಮಿಕ ಶಾಲಾ ಶಿಕ್ಷಣ ಸಂಘ ಹೊಳಲ್ಕೆರೆ ಮಹಿಳೆಯರ ಆರ್ಥಿಕ ಸ್ವಾವಲಂಬನೆ ಹಾಗೂ ನಿರ್ವಹಣೆ ಮಾಡುವುದು ಹೇಗೆ ಎನ್ನುವುದರ ಮೂಲಕ ಮಾಹಿತಿ ನೀಡಿದರು. ಜ್ಞಾನ ವಿಕಾಸ ಕೇಂದ್ರ ಜಯಶ್ರೀ ತಾಳ್ಯ ಸದಸ್ಯರಾದ ಲಕ್ಷ್ಮಿ ಮಾತನಾಡಿ, ಮಹಿಳೆಗೆ ಸ್ಕಾಲರ್ಶಿಪ್ ಪಡೆಯುವುದು, ಟೈಲರಿಂಗ್ ಮಾಡುವುದು, ಸೃಜನಶೀಲ ಕಾರ್ಯಕ್ರಮದಲ್ಲಿ ಭಾಗವಹಿಸುವುದು, ಪ್ರತಿ ತಿಂಗಳು ಸಂಪನ್ಮೂಲ ವ್ಯಕ್ತಿಯಿಂದ ಮಾಹಿತಿಯನ್ನು ಪಡೆಯುವುದು, ಜ್ಞಾನ ವಿಕಾಸ ಕಾರ್ಯಕ್ರಮ ಮಾಡುವುದರಿಂದ ನಮ್ಮ ನಮ್ಮೆಲ್ಲ ಸಂಘ ಸದಸ್ಯರ ಕುಟುಂಬದ ಸಾಕಷ್ಟು ಪರಿಣಾಮ ಬೀರುತ್ತದೆ ಎಂದು ತಿಳಿಸಿದರು. ಜ್ಞಾನ ವಿಕಾಸ ಸಮನ್ವಯ ಅಧಿಕಾರಿ ಗಂಗೂಬಾಯಿ, ತಾಲೂಕಾ ಗ್ರೂಪ್ ವಿಚನಾ ವಿಚಕ್ಷಣಾಧಿಕಾರಿ ಪವಿತ್ರ, ಜೆವಿಕೆ ಕಾರ್ಯಕ್ರಮದ ಸೇವಾ ಪ್ರತಿನಿಧಿಗಳು ಹಾಗೂ ಜೆವಿಕೆ ಸಂಘದ ಸದಸ್ಯರು ಕಾರ್ಯಕ್ರಮದಲ್ಲಿ ಭಾಗವಹಿಸಿದರು. ಫೋಟೋ ಹೊಳಲ್ಕೆರೆಯಲ್ಲಿ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಸಂಸ್ಥೆ ಕೈಗೊಂಡಂತಹ ಮಹಿಳಾ ವಿಚಾರಗೋಷ್ಠಿಯನ್ನು ಉದ್ಘಾಟಿಸಲಾಯಿತು.
ಸ್ಮರಿಸಿಕೊಳ್ಳುತ್ತಾ ಇಂದಿನ ಒಂದು ಮಹಿಳಾ ಜ್ಞಾನ ವಿಕಾಸ ಸಾಧನಾ ವರದಿಯನ್ನು ಓದಲು ಇಚ್ಛಿಸುತ್ತೇನೆ. ವೇದಿಕೆಯಲ್ಲಿರುವ ಎಲ್ಲ ಮಹಿಳೆಯರಿಗೂ ವಂದಿಸುತ್ತಾ, ಹೆಣ್ಣೆಂದರೆ ಹುಣ್ಣಿಮೆಯ ಶಶಿಯು, ಹೂ ಕಂಡರೆ ಚಿಮ್ಮುವ ಖುಷಿಯು, ಪ್ರಕೃತಿಯ ಸೌಂದರ್ಯ ರಾಶಿಯು, ವಿಕೃತಿಯ ಮರ್ದಿಸುವ ಶಕ್ತಿಯಾಗಿರುವ ಎಲ್ಲ ಹೆಣ್ಣು ಮಕ್ಕಳಿಗೂ ಶುಭಾಶಯಗಳನ್ನು ಕೋರುತ್ತಾ, ಒಣಕೆ ಓಬವ್ವನ ನಾಡು, ಕಲ್ಲಿನ ಕೋಟೆಯ ಬೀಡು ಆಗಿರುವಂತಹ ಚಿತ್ರದುರ್ಗ ಜಿಲ್ಲೆಯ ಅರೆ ಮಲೆನಾಡಾಗಿರುವಂತಹ ಗಣಪನಗರಿ ಹೊಳಲ್ಕೆರೆ ತಾಲೂಕಿನಲ್ಲಿ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯು ಒಂದು ಪ್ರಮುಖ ವಿಭಾಗವಾಗಿರುವ ಮಹಿಳಾ ಜ್ಞಾನ ವಿಕಾಸ ಕಾರ್ಯಕ್ರಮದ ಅಡಿಯಲ್ಲಿ ದುರ್ಬಲ ವರ್ಗದ ಮಹಿಳೆಯರಲ್ಲಿ ಕುಟುಂಬ ನಿರ್ವಹಣಾ ಜಾಣ್ಮೆ, ಹಣಕಾಸು ವ್ಯವಹಾರದ ಜ್ಞಾನ, ಮಕ್ಕಳ ಶಿಕ್ಷಣ, ಪೌಷ್ಟಿಕ ಆಹಾರ ಮತ್ತು ವೈಯಕ್ತಿಕ ಶುಚಿತ್ವ, ಪರಿಸರ ಪ್ರಜ್ಞೆ, ಸ್ವ ಉದ್ಯೋಗ ಮುಂತಾದ ಗುರಿಗಳನ್ನು ಇಟ್ಟುಕೊಂಡು ಮಹಿಳಾ ಸಬಲೀಕರಣಕ್ಕಾಗಿ ಸಾವಿರದ ಒಂಬೈನೂರ ತೊಂಬತ್ಮೂರರಲ್ಲಿ ಶ್ರೀಮತಿ ಡಾಕ್ಟರ್ ಹೇಮಾವತಿ ವಿ ಹೆಗ್ಗಡೆಯವರ ಅಧ್ಯಕ್ಷತೆಯಲ್ಲಿ ಇಂದು ಜನಪ್ರಿಯ ಕಾರ್ಯಕ್ರಮವಾಗಿ ಬೆಳೆದು ಬಂದಿದೆ. ನಮ್ಮ ಹೊಳಲ್ಕೆರೆ ತಾಲೂಕಿನಲ್ಲಿ ಇಪ್ಪತ್ತೈದು ಜ್ಞಾನ ವಿಕಾಸ ಕೇಂದ್ರಗಳಿದ್ದು ಸಾವಿರದ ಮುನ್ನೂರ ಅರವತ್ತೈದು ಸದಸ್ಯರಿರುತ್ತಾರೆ. ಈ ಜ್ಞಾನ ವಿಕಾಸ ಕೇಂದ್ರಗಳಲ್ಲಿ ನಡೆಸುವ ವಿವಿಧ ಕಾರ್ಯಕ್ರಮಗಳು ಈ ರೀತಿಯಾಗಿವೆ. ಮೊದಲನೇದಾಗಿ ವಾತ್ಸಲ್ಯ ಕಾರ್ಯಕ್ರಮ. ಮಾತೃಶ್ರೀ ಹೇಮಾವತಿ ಹೆಗ್ಗಡೆಯವರ ಮಾರ್ಗದರ್ಶನದಲ್ಲಿ ಸಮಾಜದಲ್ಲಿರುವ ಅತಿ ದುರ್ಬಲ ವರ್ಗದ ಅಸಹಾಯಕ ಸ್ಥಿತಿಯಲ್ಲಿರುವಂತಹ ವ್ಯಕ್ತಿಗಳಿಗೆ ಅವರಿಗೆ ಬೇಕಾಗುವ ಅತಿ ಅಗತ್ಯ ಸೌಲಭ್ಯಗಳನ್ನು ಒದಗಿಸುವ ಕಾರ್ಯಕ್ರಮವೇ ವಾತ್ಸಲ್ಯ ಕಾರ್ಯಕ್ರಮವಾಗಿದೆ. ತಮ್ಮ ನಮ್ಮ ಹೊಳಲ್ಕೆರೆ ತಾಲೂಕಿನಲ್ಲಿ ಒಟ್ಟು ಐವತ್ತೆರಡು ಜನರಿಗೆ ಪ್ರತಿ ತಿಂಗಳು ಒಂದು ಸಾವಿರದಂತೆ ಮಾಶಾಸನವನ್ನು ನೀಡಲಾಗುತ್ತದೆ. ಇವರಿಗೆ ಅಗತ್ಯವಿರುವ ವಾತ್ಸಲ್ಯ ಕಿಟ್ ಅನ್ನು ನೀಡಲಾಗುತ್ತಿದೆ. ಪ್ರತಿ ತಿಂಗಳಿಗೆ ಮೂರು ಕೆಜಿಯಂತೆ ಸಿರಿಧಾನ್ಯಗಳಿಂದ ತಯಾರಿಸಿದಂತಹ ಕ್ಷೇತ್ರದಿಂದ ಬರುವ ವಾತ್ಸಲ್ಯ ಮಿಕ್ಸ್ ವಿತರಣೆಯನ್ನು ಮಾಡಲಾಗುತ್ತದೆ. ಅಷ್ಟೇ ಅಲ್ಲದೆ ವಾಸ ಮಾಡಲು ವಸತಿ ವ್ಯವಸ್ಥೆ ಇಲ್ಲದ ಐದು ಸದಸ್ಯರಿಗೆ ವಾತ್ಸಲ್ಯ ಮನೆ ನಿರ್ಮಾಣವನ್ನ ಮಾಡಿಕೊಡಲಾಗಿದೆ. ಜನಮಂಗಲ ಕಾರ್ಯಕ್ರಮದ ಅಡಿಯಲ್ಲಿ water bed, wheel chair, walker ಮುಂತಾದ ಸಲಕರಣೆಯನ್ನ ವಿತರಣೆ ಮಾಡಲಾಗಿದೆ. ಇನ್ನು ಸೃಜನಶೀಲ ಕಾರ್ಯಕ್ರಮದ ಅಡಿಯಲ್ಲಿ ಹೊಳಲ್ಕೆರೆಯಲ್ಲಿ ಅಗರಬತ್ತಿ ತರಬೇತಿಯನ್ನು ರೂಷಲ್ ಸಂಸ್ಥೆಯ ಸಹಭಾಗಿತ್ವದಿಂದ ಹಾಗೂ ನಮ್ಮ ಭರತ್ ಅವರ ಸಹಭಾಗಿತ್ವದಲ್ಲಿ ಸದಸ್ಯರಿಗೆ ಆರ್ಥಿಕ ಅಭಿವೃದ್ಧಿ ಸಾಧಿಸುವ ನಿಟ್ಟಿನಲ್ಲಿ ಅಗರಬತ್ತಿ ತರಬೇತಿಯನ್ನು ಪಡೆದುಕೊಂಡು ಪ್ರಸ್ತುತ ಅಗರಬತ್ತಿ ತರಬೇತಿಯನ್ನು ಈಗ ಘಟಕವನ್ನ ಅವರು ಮಾಡ್ತಾ ಇದ್ದಾರೆ. ಅದರ ಸದುಪಯೋಗವನ್ನ ಎಲ್ಲರೂ ಪಡ್ಕೋಬೇಕಂತ ತಮ್ಮಲ್ಲಿ ಕೇಳ್ಕೊತಾ ಇದ್ದೇನೆ. ಅಷ್ಟೇ ಅಲ್ಲದೆ ಮತ್ತಿಘಟ್ಟ ಗ್ರಾಮದ ಸಿರಿ ಜ್ಞಾನ ವಿಕಾಸ ಕೇಂದ್ರದಲ್ಲಿ ಮೂವತ್ತು ಸದಸ್ಯರಿಗೆ ಬ್ಯಾಗ್ ತಯಾರಿಕೆ, ಪುಷ್ಪಗುಚ್ಛ, ಸೀರೆ ಗುಚ್ಛ ಹಾಕುವುದು ಹಾಗೂ ಕರಕುಶಲ ವಸ್ತುಗಳನ್ನು ತಯಾರಿಸುವ ತರಬೇತಿಗಳನ್ನು ನೀಡಲಾಗಿದೆ. ಜೇನುಗೂಡು ಜ್ಞಾನ ವಿಕಾಸ ಕೇಂದ್ರದಲ್ಲಿ ಉಚಿತವಾಗಿ ಟೈಲರಿಂಗ್ ತರಬೇತಿಯನ್ನು ಮಾಡಲಾಗಿದೆ. ಇನ್ನು ಗೆಳತಿ ಕಾರ್ಯಕ್ರಮ ಕೌಟುಂಬಿಕ ಮತ್ತು ಸಾಮಾಜಿಕ ಸಮಸ್ಯೆಗಳಿಗೆ ಒಳಗಾದಂತಹ ಮಹಿಳೆಯರಿಗೆ ಮತ್ತು ಅವರ ಕುಟುಂಬ ವರ್ಗದವರಿಗೆ ಆಪ್ತ ಸಮಾಲೋಚನೆ ಮಾಡಿ ಅವರ ಬದುಕನ್ನು ಸರಿಪಡಿಸುವ ಕಾರ್ಯಕ್ರಮವೇ ಗೆಳತಿ ಕಾರ್ಯಕ್ರಮ.
ಇನ್ನು ಜ್ಞಾನ ವಿಕಾಸ ಕಾರ್ಯಕ್ರಮದ ಯೂಟ್ಯೂಬ್ ಚಾನೆಲ್ ಸಹ ಒಂದು ಕಾರ್ಯಕ್ರಮವಾಗಿದೆ. ಕೇವಲ ಮಾಹಿತಿ ತರಬೇತಿಯನ್ನು ನೀಡುವುದಲ್ಲದೆ ಇಂದು ಅತಿ ವೇಗದಲ್ಲಿ ಜನರಿಗೆ ವಿಷಯ ತಲುಪಿಸುವಂತಹ ಸಾಧನವೇ ಈ ಸಮೂಹ ಮಾಧ್ಯಮವಾಗಿದೆ. ಹಾಗಾಗಿ ಇದನ್ನು ಮನಗಂಡಂತಹ ಹೇಮಾವತಿ ಅಮ್ಮನವರು ಹಾಗೂ ಅವರ ಮಗಳಾದಂತಹ ಶ್ರೀಮತಿ ಶ್ರದ್ಧಾ ಅಮಿತ್ ಅವರು ಮಾರ್ಗದರ್ಶನದಲ್ಲಿ ಜ್ಞಾನ ವಿಕಾಸ ಯೂಟ್ಯೂಬ್ ಚಾನೆಲ್ ಅನ್ನು ಪ್ರತಿ ಗುರುವಾರ ಜ್ಞಾನ ವಿಕಾಸ ಸದಸ್ಯರಿಗೆ ಜ್ಞಾನಾಭಿವೃದ್ಧಿಗಾಗಿ ವಿವಿಧ ಆರೋಗ್ಯ ನೈರ್ಮಲ್ಯ, ಯೋಗ ಮುಂತಾದ ವಿಷಯಗಳ ಬಗ್ಗೆ ಮಾಹಿತಿಯನ್ನು ನೀಡಲಾಗುತ್ತಿದೆ. ಮಕ್ಕಳ ಶಿಕ್ಷಣ, ಪೌಷ್ಟಿಕ ಆಹಾರ, ಆರೋಗ್ಯ ಮತ್ತು ನೈರ್ಮಲ್ಯ, ಇಲಾಖಾ ಅಧ್ಯಯನ ಪ್ರವಾಸಗಳು, ಹೀಗೆ ಮುನ್ ಬೀದಿ ನಾಟಕಗಳ ಮೂಲಕ ಜಾಗೃತಿ ಕಾರ್ಯಕ್ರಮ, ಹೀಗೆ ಮುಂತಾದ ಕಾರ್ಯಕ್ರಮಗಳು ನಮ್ಮ ಮಹಿಳೆಯರಿಗೆ ಅವರಿಗೆ ವಿಷಯದ ಕೊರತೆ ಆಗಬಾರ್ದು, ಅವರ ಮುಖ್ಯ ವಾಹಿನಿಗೆ ಬರಬೇಕು, ಎಲ್ಲ ರಂಗ ಸಾಮಾಜಿಕವಾಗಿ, ಆರ್ಥಿಕವಾಗಿ, ಶೈಕ್ಷಣಿಕವಾಗಿ ಅಭಿವೃದ್ಧಿಯಾಗಬೇಕೆಂಬ ಉದ್ದೇಶದಿಂದ ಇಷ್ಟಲ್ಲದೆ ಇನ್ನೂ ಹತ್ತು ಹಲವಾರು ಕಾರ್ಯಕ್ರಮವನ್ನು ಈ ಜ್ಞಾನ ವಿಕಾಸ ಕಾರ್ಯಕ್ರಮದ ಮುಖಾಂತರ ಮಾಡಲಾಗುತ್ತಿದೆ. ಹಾಗ ಈ ವರದಿಯನ್ನು ಓದಲು ನನಗೆ ಅವಕಾಶ ಮಾಡಿಕೊಟ್ಟಂತ ಎಲ್ಲ ವೇದಿಕೆಯವರಿಗೂ ಹಾಗೂ ಎಲ್ಲ ನಮ್ಮ ಸಸ ನಮ್ಮ ಜ್ಞಾನ ವಿಕಾಸ ಸದಸ್ಯರಿಗೂ ವಂದನೆ ತಿಳಿಸುತ್ತಾ ನನ್ನ ವರದಿಗೆ ವಿರಾಮ ನೀಡುತ್ತೇನೆ. ಜೈ ಹಿಂದ್, ಜೈ ಗ್ರಾಮಾಭಿವೃದ್ಧಿ ಯೋಜನೆ.
ನೋಡ್ರೆ ಎಲ್ಲ ಧಾರಾವಾಹಿ, ಬಿಗ್ ಬಾಸ್, ಸೀರಿಯಲ್ ಎಲ್ಲ ಬಿಟ್ಟು ಬಂದಿರಲ್ಲ ಇಷ್ಟೊಕ್ಕ ಜನ, ಅದು ಆಶ್ಚರ್ಯ ಆಗ್ತದೆ. ಎಷ್ಟೊಂದು ಇನ್ನೂರು ಜನ ಆಗಿದಾರ? ಇನ್ನೂರು ಜನ ಇದ್ದಾರ? ಕರೆಂಟ್ ಬಿಲ್ ಎಲ್ಲ ಕಡಿಮೆ ಆಗತ್ತೆ ಇವತ್ತು. ಆ ಆಯ್ತು. ಅಲ್ಲ, ಮಹಿಳೆ ಶಕ್ತಿ ಕಡಿಮೆ ಇಲ್ಲ, ಬಟ್ ಏನಾಗ್ತಿದೆ ಅಂತಂದ್ರೆ ಎಲ್ಲ ಗೋಲ್ಡ್ ಗಿಲ್ಡ್ ಎಲ್ಲ ಜಾಸ್ತಿನೇ. ಆಮೇಲೆ ಹಾಲು ಪೇಪರು ಅವರಿಗೆಲ್ಲ ನೀವು ತರ್ಸೋದಿದ್ರೆ, ಹೊರಗಡೆ ತರ್ಸೋದಿದ್ರೆ ಅವರಿಗೆ ಹಾಕ್ಬೇಡ್ರಿ ಅಂತ ಹೇಳ್ತಾರೆ ನೀವು ಬರೋ ತನಕ. ಅದೇನಾಗತ್ತಪ್ಪ ಅಂದ್ರೆ ನೀವು ಪೇಪರ್ ಹಾಲು ತರ್ಸ್ಕೊಟ್ಟಾಗ ಅದು ಹೊರಗಡೆನೇ ಇರುತ್ತೆ, ಯಾರು ನೋಡಿರಲ್ಲ. ಅದು ಸ್ಟಾಕ್ ಇದ್ದಾಗ ಅವು ಮನೆಯಿಂದ ಮನೆ ಲಾಕ್ ಆಗಿದೆ ಅಂತೇಳಿ ಗೊತ್ತಾಗತ್ತದು. ಆಮೇಲೆ ಸೋಷಿಯಲ್ ಮೀಡಿಯಾ ಎಷ್ಟು ಅಡಿಕ್ಟ್ ಆಗ್ತಿದ್ದಾರೆ ಜನ ಅಂತಂದ್ರೆ, ನಾವು ಕುತ್ಕೊಂಡ್ ತಿಂಡಿ ತಿನ್ನೋದು, ಟೀ ಕುಡಿಯೋದು, ಹೊರಗಡೆ ಹೋಗೋದು ಎಲ್ಲದನ್ನು ಸಮೇತ ಆಗ್ತಿದ್ದೀರ. ನೀವೆಲ್ಲ ಬೆಂಗಳೂರಿಗೆ ಹೊರಟಿರ್ತೀರ, ನಿಮ್ ಮನೆಗಳಲ್ಲಿ ನಿಮ್ ರಿಲೇಷನ್ಸ್ ಯಾರಿಗಾರ ನಾಲ್ಕು ಜನ ಅಕ್ಕಪಕ್ಕ ಮನೆಯವ್ರಿಗೆ ಹೇಳ್ಬೇಕು, ಮನೇಲಿ ಇರಲ್ಲ ಹುಷಾರಾಗಿರ್ರಿ, ಅಕ್ಕಪಕ್ಕ ನೋಡ್ಕೊಂಡಿರ್ರಿ ಅಂತ ಹೇಳ್ಬೇಕು. ಅದನ್ನ ಏನ್ ಮಾಡ್ತೀರಿ ಅಂತಂದ್ರೆ ಫೇಸ್ಬುಕ್ ಅಲ್ಲಿ ಹಾಕೋದು, ನಾನು off to Bengaluru, off to Goa, off to Mumbai ಅವನ್ನೆಲ್ಲ ಹಾಕೊಂಡು ಹಾಕೊಂಡು ಅವ್ನು ಯಾರ ಕಳ್ಳ ನಿಮ್ಮನ್ನೇ ಫಾಲೋ ಮಾಡ್ತೀನಿ ಫೇಸ್ಬುಕ್ ಅಲ್ಲಿ. ಫೇಸ್ಬುಕ್ ಅಲ್ಲಿ ಫ್ರೆಂಡ್ ಆಗೋದು ಹೆಂಗಪ್ಪ ಅಂದ್ರೆ ಬಹಳ ಈಸಿ. ಈಗ ನಮಗೆ ಜಾಸ್ತಿ ಲೈಕ್ಸ್ ಬರ್ಬೇಕು, ನಮಗೆ ಫ್ರೆಂಡ್ ಜಾಸ್ತಿ ಇರ್ಬೇಕು. ನೀವು off to Goa, off to Bengaluru ಅಂತ ಹಾಕ್ತಿರ್ತೀರ, ನೀವು ಅವನಿಗೆ ಹೇಳ್ಕೊಟ್ಟಂಗೆ ನಾನು ಆಫ್ ಬೆಂಗಳೂರಿಗೆ ಹೋಗ್ತಿದ್ದೀನಿ, ಆಮೇಲೆ ಹೋಗೋ ಟೈಮು ಬರೋ ಟೈಮು ಸೇರ್ಸ್ ಹಾಕ್ಬಿಡ್ತೀರಿ ನೀವು. ಅವ್ನು ಪ್ಲಾನ್ ಮಾಡ್ಕೊಳ್ಳಿ ಈಸಿಯಾಗಿ ಅಂತ, ಯಾವಾಗ ಕಳ್ತನ ಮಾಡ್ಬೇಕಂತ ಪ್ಲಾನ್ ಮಾಡ್ಕೊಬೋದು ಈಸಿಯಾಗಿ. ನಾಲ್ಕು ದಿವಸ ಇರಲ್ಲ, off to Bengaluru, return back, will return back ಅಂತ ಹೇಳಿ ಹಾಕಂತೀರ. ಅಷ್ಟು ದಿವಸ ಟೈಮ್ ಆಯ್ತಪ್ಪ, ನೀನ್ ಯಾವಾಗ ಕಳ್ತನ ಮಾಡ್ಕಂದೆ ಕಳ್ತನ ಮಾಡ್ಕ ಅಂತ ನೀವು ಹೇಳ್ಕೊಟ್ಟಂಗದು ಆಗ್ತಿದಾವ ಆಗ್ತಿಲ್ವ? ಬಹಳ ಜನಕ್ಕೆ ಆಗ್ತಿದಾವಲ್ಲ. ನಾನ್ ಬೇರೆ ಸತ್ಯ ಬಿಟ್ಟು ಏನು ಮಾತಾಡ್ತಿಲ್ಲಲ್ಲ. ಆ ಆದಷ್ಟು ಫೇಸ್ಬುಕ್ನೆಲ್ಲ ಕಡಿಮೆ ಮಾಡಿಸ್ರಿ. ಎಲ್ಲ ಮಹಿಳೆಯರು ಜಾಸ್ತಿ ಇದೀರಾ, ಮದ್ವೆ ಆದವ್ರು ಇದೀರಲ್ಲ ಬಹಳ ಜನ.
ಮನೆಯವರಿಗೆಲ್ಲ ಗಾಡಿಗಳಿದಾವೆ, ಬೈಕು ಕಾರ್ ಎಲ್ಲ ಇದಾವಲ್ಲ, ಇದಾವಲ್ಲ ಎಲ್ಲ ಬೈಕ್ ಹೊಡಿತಾ ಅಟ್ಲೀಸ್ಟ್ ಹೆಲ್ಮೆಟ್ ಅನ್ನ ಹಾಕೊಳಕ್ ಹೇಳ್ರಿ. ಬಹಳಷ್ಟು ಆಕ್ಸಿಡೆಂಟ್ಗಳು ಆಗ್ತಿದಾವೆ ನಮ್ಮಲ್ಲಿ. ರೋಗ ಇದರಿಂದ ಸಾಯೋದ್ಕಿಂತ ಆಕ್ಸಿಡೆಂಟ್ ಇಂದ ಸಾಯೋದ್ ಬಹಳ ಜನ ಆಗ್ತಿದಾರೆ. ನನಗೇನಾಗಲ್ಲ ಬಿಡು. ಇನ್ನೊಂದ್ ಏನಾಗಿದೆ ಅಂತಂದ್ರೆ, ಪೊಲೀಸರು ಇದ್ದಾಗ ಅಷ್ಟೇ ಹೆಲ್ಮೆಟ್ ಹಾಕ್ಬೇಕು, ಇಲ್ದಾಗ ಇಲ್ಲ. ಪೊಲೀಸರು ಇದ್ದಾಗ ಇಷ್ಟು ಆಕ್ಸಿಡೆಂಟ್ ಆಗ್ಬೇಕಾ ಏನದು? ನಿಮ್ದು ಆ ಥರ ತಲೆ ಕಾನ್ಸೆಪ್ಟ್ ಏನಾರು ಇದೆಯಾ? ಆ ಪೊಲೀಸರು ಇದ್ದಾಗ ಪೊಲೀಸರು ನೋಡಿದಾಗ ಪೊಲೀಸರು ಅದಾರೆ, ಯಮದೂತ್ರಲ್ಲ ನಾವು ಪೊಲೀಸರು. ಆ ನಾವು ಹಾಕ್ತಿರೋದು ನಿಮ್ ಸೇಫ್ಟಿಗೆ. ಆವರೇಜ್ ಆಗಿ ಏನಿಲ್ಲ ಅಂತಂದ್ರು ನಮ್ಮ ಡಿಸ್ಟಿಕ್ ಅಲ್ಲಿ ನಮ್ಮ ಸ್ಟೇಷನ್ ಲಿಮಿಟ್ಸ್ ಅಲ್ಲೇ ವರ್ಷಕ್ಕೆ ಏನಿಲ್ಲ ಅಂತಂದ್ರು ಅರವತ್ತರಿಂದ ಎಪ್ಪತ್ತು ಸಾವು ಆಗ್ತಿದೆ. ಬರೀ ಆಕ್ಸಿಡೆಂಟ್ ಇಂದ ಡೆತ್ ಆಗ್ತಿದೆ. ಹೋಗೋರು ಏನಿಲ್ಲ, ಒಂದ್ ಹೆಲ್ಮೆಟ್ ಎಲ್ಲೋ ಖರ್ಚು ಮಾಡ್ತಿರ್ತೀವಿ. ಮುನ್ನೂರು ನಾನ್ನೂರು ರೂಪಾಯಿ ಏನ್ ದೊಡ್ಡದಲ್ಲ, ಐನೂರು ರೂಪಾಯಿ ದೊಡ್ಡದ ನಿಮಗೆ? ಜೀವಕ್ಕಿಂತ ದೊಡ್ಡದ ಐನೂರು ರೂಪಾಯಿ ದೊಡ್ಡದಾ? ಐನೂರು ರೂಪಾಯಿ ಸಿಕ್ಕರೆ ಒಂದು I S I mark ಇರೋ ಒಂದು ಹೆಲ್ಮೆಟ್ ಸಿಗುತ್ತೆ. ಆ ಹೆಲ್ಮೆಟ್ ಹಾಕೊಂಡ್ರೆ ಬಿದ್ರು ಸಮೇತ ಮೈಕೈ ನೋವು ಇರ್ಬೋದು, ಬಟ್ ಪ್ರಾಣಾಪಾಯದಿಂದ ಪಾರಾಗ್ಬೋದು. ಹೌದಾ? ಯಾರು ಏನೇ ಆದ್ರೂ ಹೊರಗಡೆ ಮನೆಗೆ ನಿಮ್ ಗಂಡ್ಮಕ್ಳು ನಿಮಗೆ ಮನೆಗೆ ರಾಜ್ಕುಮಾರ್ನ ಅಟ್ಲೀಸ್ಟ್ ಹೇಳ್ರಿ, ನೆಕ್ಸ್ಟ್ ಟೈಮ್ ಇಂದ ನಾರು ತ್ರಿಬಲ್ ರೈಡಿಂಗ್ ಆಗ್ಲಿ, ಆ ಸೈಲೆನ್ಸರ್ ಚೇಂಜ್ ಮಾಡ್ಸೋದಾಗ್ಲಿ, ಹುಡುಗರು ನಿಮ್ ಮಕ್ಳುಗಳು, ಆಮೇಲೆ ನಿಮ್ಮ ಮನೆಯವ್ರಿಗೆ ಹೇಳ್ರಿ ಹೆಲ್ಮೆಟ್ ಹಾಕೊಂಡ್ ಗಾಡಿ ಹೊಡೀಲಿ. ಟೌನ್ ಅಲ್ಲಿ ಇಲ್ಲೇ ಹಾಲ್ ತರಕ್ ಹೋಗಿದ್ದೆ, ಅಲ್ಲೇನೋ ಇನ್ನೊಂದ್ ತರಕ್ ಹೋಗಿದ್ದೆ, ಮನೆಗೆ ಸಾಮಾನ್ ತರಕ್ ಹೋಗಿದ್ದೆ, ತರ್ಲಿ, ಹೆಲ್ಮೆಟ್ ಹಾಕೊಂಡ್ ಹೋಗ್ಲಿ. ಆಮೇಲೆ ಗಾಡಿಗಳು ಅಷ್ಟೇ, ಆ ಟೌನ್ ಅಲ್ಲಿ ನಮ್ಮ ಮೇನ್ ಗಣಪತಿ ರೋಡಲ್ಲಿ ನೋಡ್ಬಿಟ್ರೆ ಅಡ್ಡಡ್ಡ ಅಡ್ಡದಿಡ್ಡಿ ಟೀ ಕುಡಿಯಕ್ ಬಂದಿದೆ, ಇನ್ನೊಂದ್ ಕುಡಿಯಕ್ ಬಂದಿದ್ದೆ, ಏನಾರು ಕುಡಿಲಿ, ಅಟ್ಲೀಸ್ಟ್ ಪಾರ್ಕಿಂಗ್ ಕ್ಲೀನ್ ಮಾಡ್ಕೊಂಬೇಕಲ್ಲ. ಎಲ್ಲದನ್ನು ಸಮೇತ ಪೊಲೀಸರು ಒಬ್ಬರೇ ಮಾಡಕ್ಕಾಗಲ್ಲ, ಜನದ ಜೊತೆ ಕೋಆರ್ಡಿನೇಷನ್ ಇದ್ದಾಗ್ಲೇ ಪೊಲೀಸಿಂಗ್ ಆಗತ್ತೆ. ಪೊಲೀಸಿಂಗ್ ಒಂದೇ ಅಲ್ಲ, ಎಲ್ಲದೂ ಸಮೇತ ಅಷ್ಟೇ, ಜನದ್ದು ಇದೊಂದು ಕೋಆರ್ಡಿನೇಷನ್ ಇದ್ದಾಗ್ಲೇ ಯಾವ್ದೇ ಆಗ್ಲಿ ಕೆಲಸ ಸುಸೂತ್ರ ಆಗತ್ತೆ. ಹೌದಾ? ಹೇಳ್ತೀರಾ ಮನೆಗಳಲ್ಲಿ ಬೈಕ್ಗಳು ಹೋಗ್ಬೇಕಾದ್ರೆ ಹೆಲ್ಮೆಟ್ ಹಾಕೊಂಡ್ ಹೊಡೀರಿ, ಕಾರ್ಗಳು ಅಡ್ಡಾಡ್ಬೇಕಾದ್ರೆ ಕಾರ್ ಸೀಟ್ ಬೆಲ್ಟ್ ಹಾಕೊಳ್ರಿ. ಆಮೇಲೆ ಇನ್ಶೂರೆನ್ಸ್ ಇದೆ, ಇನ್ಶೂರೆನ್ಸ್ ಆಗ್ಲಿ, ಎಫ್ ಸೆಡ್ ಆಗ್ಲಿ, ಎಫ್ ಸಿ ಆಗ್ಲಿ, ಎಲ್ಲದನ್ನು ಮಾಡಿಸ್ಕೊಂಡು ಇಟ್ಕೊಂಡಿರಿ, ರೆಡಿ ಇಟ್ಕೊಂಡಿರಿ. ಆಮೇಲೆ ಗೋಲ್ಡ್ ರೇಟ್ ಜಾಸ್ತಿ ಆಗ್ತಿರೋದ್ರಿಂದ ಮನೆಯಲ್ಲಿ ಆದಷ್ಟು ಐಟಮ್ಸ್ ನ ಕಡಿಮೆ ಇಟ್ಕೊಳ್ರಿ. ನಿಮ್ ಬ್ಯಾಂಕ್ ಇಟ್ಕೊಳ್ರಿ, ಬ್ಯಾಂಕ್ ಲಾಕರ್ ಇಟ್ಕೊಳ್ರಿ, ಆ ತರ ವ್ಯವಸ್ಥೆನಾರ ಮಾಡ್ಕೊಳ್ರಿ. ಬಹಳಷ್ಟು ಕಳ್ತನ ಆಗ್ತಿದಾವೆ. ಆಮೇಲೆ ಕೆಲವ್ರು ತೋರ್ಸ್ಕೊಳಕ್ ರೋಲ್ಡ್ ಗೋಲ್ಡ್ ಹಾಕಿಟ್ರೆ ಅನ್ಸುತ್ತೆ, ಹೌದಾ? ಆ ಅಲ್ಲ, ಪರ್ಟಿಕ್ಯುಲರ್ ಆಗಲ್ಲ ಅನ್ಸುತ್ತೆ, ಹಂಗಿದ್ರೆ ಒಳ್ಳೇದೇ, ಪರವಾಗಿಲ್ಲ. ಆಮೇಲೆ ಮೊಬೈಲ್ಸ್ ಯೂಸ್ ಮಾಡ್ತಿದ್ರಲ್ಲ ಮಕ್ಳಿಗೆ ಬಹಳಷ್ಟು ಕೇಸ್ಗಳು ಬರ್ತಿದಾವೆ, ಮಿಸ್ಸಿಂಗ್ ಕೇಸ್ಗಳು ಬರ್ತಿದಾವೆ ನಮ್ಮಲ್ಲಿ. ಹದಿನೆಂಟು ವರ್ಷ ಆಗ್ತಿದಂಗ್ಲೆ ಮಿಸ್ಸಿಂಗ್, ಹದಿನೆಂಟು ವರ್ಷ ಆಗ್ತಿದಂಗ್ಲೆ ಮಿಸ್ಸಿಂಗ್. ಯಾಕೆ ಬರ್ತಿದಾವೆ? ಯಾಕೆ ಬರ್ತಿದಾವೆ? ಯಾರಿಗಾರು ಮಾಹಿತಿ ಇದೆಯಾ?
ಫೋನಿಂದ.
ಹಾ, ಮಕ್ಳಿಗೆ ಏನಕ್ಕೆ ಬೇಕು ಮೊಬೈಲ್ಗಳು? ಮಕ್ಳಿಗೆ ಬೇಕಾ ಮೊಬೈಲು? ಏನಮ್ಮ ಪುಟ್ಟ?
ಇಲ್ಲ ಸರ್.
ಎಷ್ಟಮ್ಮ ವಯಸ್ಸು? ಆ ಪುಟ್ಟಿ ಸ್ಕೂಲ್ ಹುಡುಗಿ ನಿಮ್ ಬ್ಯಾಕ್ ಸೈಡ್. ಹಾ ಹಾ ಮೊಬೈಲ್ ಯೂಸ್ ಮಾಡ್ತೀನಮ್ಮ? ಮಾಡಲ್ವಾ? ಪಕ್ಕ ಮಾಡಲ್ವಾ? ಬಹಳಷ್ಟು ಸ್ಟೂಡೆಂಟ್ಸಿಗಿನ್ನು ಅವರಿಗೆ ಅವಶ್ಯಕತೆ ಇರಲ್ಲ ಮೊಬೈಲ್ಸ್ ಇಂದು. ಮೊಬೈಲ್ಸ್ಗಳು ಕೊಡಿಸ್ತೀರಾ, ಕೇಳ್ ಕೇಳ್ದಂಗ್ ಮೊಬೈಲು, ಕೇಳ್ ಕೇಳ್ದಂಗ್ ದುಡ್ಡು. ಏನ್ ಮಾಡ್ತಿದಾರೆ ಅಂತ ಕೇಳ್ತಿದಾರೆ ನೀವು ಮನೆಗಳಲ್ಲಿ? ಬಹಳಷ್ಟು ಜನ ಲೇಡೀಸ್ ಇದ್ದೀರಾ, ನಿಮ್ ಮಕ್ಳನ್ನ ಸ್ಕೂಲು, ಟೆಂತ್ ಸ್ಕೂಲು, ಆಮೇಲೆ college, P U college, degree college, ಇವ್ರನ್ನೆಲ್ಲ ನಿಮ್ ಫ್ರೆಂಡ್ಸ್ ತರ ನೋಡ್ಕೊಳ್ರಿ. ಅವ್ರ ಮನಸ್ಸಲ್ಲಿ ಏನೇ ತಿಳ್ಕೊಳ್ರಿ. ಅವ್ರಿಗೆ ಅಷ್ಟಕ್ಕೊಂದು ಮೊಬೈಲ್ ಅವಶ್ಯಕತೆ ಇರಲ್ಲ, ನೀವಾಗ ನೀವೇ ಕೊಡಿಸ್ತಿದ್ದೀರಾ. ಇಂಟರ್ನೆಟ್ ಪ್ಯಾಕ್ ಜೊತೆಗೆ ಹಾಕ್ಸ್ಕೊಡ್ತಿದ್ದೀರಾ. ನೋಡ್ಕೊಳ್ರಿ, ಯಾವಾಗ ಓಡೋಗ್ಬೋದು ಅಂತ ತೋರ್ಸ್ಕೊಟ್ಟಂಗೆ.